ಆತ್ಮೀಯರೇ, ಎಲ್ರಿಗೂ ಕಲ್ಯಾಣ ಕರ್ನಾಟಕ ಸಂಭ್ರಮ ದಿನಾಚರಣೆಯ ಶುಭಾಶಯಗಳು. ಸ್ವಾತಂತ್ರ್ಯದ ಸವಿಯನ್ನು ಪ್ರತಿದಿನವೂ ಸವಿಯುತ್ತಿರುವ ನಮಗೆ ಅಂದಿನ ಹೈದರಾಬಾದ್ ಪ್ರಾಂತ್ಯದ ಬಹು ಜನರು ಸ್ವಾತಂತ್ರ್ಯದ ಅಮೃತದ ಸಮುದ್ರಕ್ಕೆ ನಾವೆಂದು ಸೇರ್ತೇವೋ ಅಂತ ಬಕಪಕ್ಷಿಯಂತೆ ಕಾಯುತ್ತಿದ್ದವರ ದುರಂತದ ಕಥೆ ನಿಮಗೆ ಗೊತ್ತೇ? ನಾವಿಂದು ಹಾಯಾಗಿದ್ದೇವೆ. ಪ್ರತಿದಿನ ಶಾಲೆಗೆ ಹೋಗ್ತೇವೆ, ಓದ್ತೇವೆ, ಬರೆಯುತ್ತೇವೆ, ದೇವಸ್ಥಾನಕ್ಕೆ ಹೋಗ್ತೇವೆ, ಜನ್ಮ ದಿನಾಚರಣೆ ಮಾಡ್ಕೊಳ್ತೇವೆ, ಬೇಜಾರಾದರೆ ವಾರಗಟ್ಟಲೆ ಟ್ರಿಪ್ಪಿಗೆ ಹೋಗ್ತೇವೆ, ಸೈಕಲ್ ಬೇಕು, ಡ್ರೆಸ್ ಬೇಕು, ಸಿನಿಮಾಕ್ಕೆ ಹೋಗಬೇಕು ಅಂತ ರೊಕ್ಕ ಬೇಕು ಅಂತ ಕೇಳ್ತೇವೆ, ಹಠ ಮಾಡ್ತೇವೆ. ನಿಜವಾದ ಸ್ವಾತಂತ್ರ್ಯದ ಅರ್ಥ ನಮಗೆ ಅಷ್ಟೊಂದು ಅರಿವಿಲ್ಲ. ಆದರೆ ನಮ್ಮ ಪೂರ್ವಜರ ಕಷ್ಟಗಳು, ಅವರ ರೋಧನೆಗಳು, ಅವರ ದುರಂತದ ಜೀವನಗಳ ಬಗ್ಗೆ ನಾವೆಂದಾದರೂ ಯೋಚಿಸಿದ್ದೇವಾ? ಬನ್ನಿ, ಒಂದಷ್ಟಾದರೂ ತಿಳಿದುಕೊಂಡು ನಮ್ಮ ಜೀವನವನ್ನು ಪಾವಿತ್ರ್ಯಗೊಳಿಸಿಕೊಳ್ಳೋಣ. ಭಾರತಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದೇ ಸ್ವಾತಂತ್ರ್ಯ ಸಿಕ್ಕರೂ ನಮ್ಮ ಈ ಭಾಗಕ್ಕೆ ಸ್ವಾತಂತ್ರ್ಯ ಸಿಗಲೇ ಇಲ್ಲ. ಭಾರತದ ಜನರು ಸ್ವಾತಂತ್ರ್ಯದ ರುಚಿಯನ್ನು ಅನುಭವಿಸುತ್ತಿದ್ದಾಗ ನಮ್ಮ ಈ ಭಾಗವು ರಜಾಕಾರರ ಆಕ್ರಮಣದ ದುಃಖ ದೌರ್ಜನ್ಯವನ್ನು ಎದುರಿಸುತ್ತಿತ್ತು. ನಮಗೂ ಸ್ವಾತಂತ್ರ್ಯ ಸಿಗುತ್ತಾ, ನಾವು ಸ್ವಾತಂತ್ರ್ಯ ಎಂಬ ಅಮೃತವನ್ನು ಸವಿತೀವ ಅನ್ನುವ ಆಸೆಯ ಕಣ್ಣುಗಳೊಂದಿಗೆ ಕಾಯುತ್ತಿದ್ದವರು ಈ ಹೈದರಾಬಾದ್ ಕರ್ನಾಟಕ ಭಾಗದ ಜನರು. ಹೇ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತಂತೆ, ನಮಗೂ ಸ್ವಾತಂತ್ರ್ಯ ಸಿಗುತ್ತೆ, ನಮ್ಮನ್ನು ಕಾಪಾಡೋಕೆ ಭಾರತದ ಸೈನ್ಯ ಬರುತ್ತಂತೆ ಅನ್ನುವ ಸಣ್ಣ ಸುದ್ದಿ ತಿಳಿದ ತಕ್ಷಣ ಮನದೊಳಗೆ ಕುಣಿದಾಡಿದ ಜನರು ತಮ್ಮ ಸ್ವಾತಂತ್ರ್ಯದ ಕನಸನ್ನು ಕಾಣತೊಡಗಿದರು. ರಾತ್ರಿಯೆಲ್ಲ ನಿದ್ದೆ ಬಿಟ್ಟು, ಊಟ ಬಿಟ್ಟು ಬಾಬಾ ಸಾಹೇಬರು ನೀಡಿದ ಸಂವಿಧಾನದ ಅಡಿಯಲ್ಲಿ ನಾವು ಯಾವಾಗ ಜೀವನ ಮಾಡ್ತೇವೋ ಅನ್ನುವ ತವಕ ಈ ಜನರ ಮನಸ್ಸಿನಲ್ಲಿತ್ತು. ಕರ್ನಾಟಕದ ಈ ಜಿಲ್ಲೆಗಳು ತುಂಬ ಹಿಂದುಳಿದ ಪ್ರದೇಶ ಎಂಬ ಹಣೆಪಟ್ಟಿ ಕಟ್ಟಿಕೊಳ್ಳಲು ಕಾರಣ ಏನು? ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ ಮತ್ತು ಈಗಿನ ಅಖಂಡ ಬಳ್ಳಾರಿ ಜಿಲ್ಲೆಗಳು ಇಡೀ ಕರ್ನಾಟಕದಲ್ಲಿಯೇ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿವೆ. ಇದಕ್ಕೆ ಕಾರಣ ಈ ಭೂಭಾಗವನ್ನು ಹೈದರಾಬಾದ್ನ ಮತಾಂಧ ನಿಜಾಮನು ದೂರದೃಷ್ಟಿಯಿಲ್ಲದೆ ದುರಹಂಕಾರದಿಂದ ಈ ಪ್ರದೇಶವನ್ನು ಆಳ್ತಾ ಇದ್ದ. ಈ ಭೂಭಾಗವು ಎಲ್ಲ ವಿಧದಲ್ಲೂ ಹಿಂದುಳಿಯಿತು. ಕರ್ನಾಟಕದಲ್ಲಿ ಬ್ರಿಟಿಷರು ಮೈಸೂರು ಭಾಗವನ್ನು ಮೈಸೂರಿನ ಅರಸರು ಆಳ್ವಿಕೆ ಮಾಡ್ತಾ ಇದ್ದರು. ಆ ಭಾಗದಲ್ಲಿ ಮೂಲ ಸೌಕರ್ಯ, ಶೈಕ್ಷಣಿಕ ಬೆಳವಣಿಗೆ, ಆರ್ಥಿಕ ಅಭಿವೃದ್ಧಿಯಾಯಿತು. ಆದರೆ ಇಲ್ಲಿ ಶೂನ್ಯವಾಯಿತು. ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಈ ಹೈದರಾಬಾದ್ ಪ್ರಾಂತ್ಯವು ಯಾಕೆ ಭಾರತದ ಒಕ್ಕೂಟ ವ್ಯವಸ್ಥೆಗೆ ಸೇರಿಕೊಳ್ಳಿಲ್ಲ?
ಈ ಹೈದರಾಬಾದ್ನ ನಿಜಾಮ ಮೀರ್ ಉಸ್ಮಾನ್ ಅಲಿ ಖಾನ್ ಇದನಲ್ಲ, ಇವನು ತನ್ನ ಆಳ್ವಿಕೆಯ ಭಾಗವನ್ನ ಭಾರತಕ್ಕೆ ವಿಲೀನವಾಗುವುದರ ಬದಲು ಸ್ವತಂತ್ರವಾಗಿ ಉಳಿಯಲು ಬಯಸ್ತಾನೆ. ನಾನೇ ಸರ್ವಾಧಿಕಾರಿ, ನಾನೇ ಸ್ವತಂತ್ರವಾಗಿ ಉಳಿತೀನಿ ಅಂತ ಇಚ್ಛೆ ಪಡ್ತಾನೆ. ತನ್ನ ಎಲ್ಲ ಹಣಕಾಸಿನ ಪ್ರಭಾವ, ಸೈನಿಕರ ಪ್ರಾಬಲ್ಯದಿಂದ ತನ್ನ ದುರ್ಬುದ್ಧಿಯನ್ನ ಮುಂದುವರಿಸ್ತಾನೆ. ಭಾರತದ ಆಪರೇಶನ್ ಪೋಲೋ. ಈ ನಿಜಾಮನ ಅರೆ ಸೇನಾಪಡೆಯು ಕುದುರೆಗಳ ಮೇಲೆ ಸವಾರಿ ಮಾಡುತ್ತಾ ಹಳ್ಳಿಗಳಲ್ಲಿ ಇರುವ ಸಾಮಾನ್ಯ ಪ್ರಜೆಗಳ ಮನೆಗಳನ್ನು ದೋಚ್ತಾರೆ, ದರೋಡೆ ಮಾಡ್ತಾರೆ, ಎಷ್ಟೋ ಹಳ್ಳಿಗಳನ್ನು ಸುಟ್ಟು ಹಾಕ್ತಾರೆ. ಸಾಮಾನ್ಯ ಜನರ ಮೇಲೆ ದೀನ ದುರ್ಬಲರನ್ನ, ದೀನ ದಲಿತರನ್ನ ಹಲ್ಲೆಗೈತಾರೆ ಮತ್ತು ಸಾಯಿಸ್ತಾರೆ. ಹೆಣ್ಣು ಮಕ್ಕಳು, ಬಾಲಕಿಯರ ಮೇಲೆ ಅತ್ಯಾಚಾರ ಮಾಡ್ತಾರೆ. ಅವರ ಕಾಟ ಹೆಚ್ಚಾಯಿತು. ಆಗ್ತಾನೆ ಭಾರತಕ್ಕೆ ಸ್ವಾತಂತ್ರ್ಯ ಲಭಿಸಿದ ಸಂದರ್ಭದಲ್ಲಿ ಅಂದಿನ ಗೃಹ ಮಂತ್ರಿಗಳಾಗಿದ್ದ ಸರ್ದಾರ್ ವಲ್ಲಭಾಯ್ ಬಾಯ್ ಪಟೇಲ್ ಕಿವಿಗೆ ಬಿತ್ತು. ಈ ನಿಜಾಮನ ಮತ್ತು ಅವನ ಸೈನಿಕರ ದೌರ್ಜನ್ಯ ಕೊನೆಗಾಣಿಸಲು ಮತ್ತು ಆ ಸಂಸ್ಥಾನವನ್ನು ಭಾರತದೊಳಗೆ ವಿಲೀನಗೊಳಿಸಲು ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿಮೂರರಂದು ಭಾರತದ ಸೈನ್ಯವು ಆಪರೇಶನ್ ಪೋಲೋ ಹೆಸರಿನಲ್ಲಿ ಹೈದರಾಬಾದ್ ಸಂಸ್ಥಾನವನ್ನು ಸುತ್ತುವರಿತದೆ. ಕೆಲವೇ ದಿನಗಳ ನಂತರ, ಅಂದರೆ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ಆ ನಿಜಾಮ ಭಾರತದ ಸೈನ್ಯಕ್ಕೆ ಶರಣಾಗ್ತಾನೆ ಮತ್ತು ಆ ಭಾಗವನ್ನು ಭಾರತಕ್ಕೆ ವಿಲೀನಗೊಳಿಸ್ತಾರೆ ನಮ್ಮ ಭಾರತದ ಸೈನಿಕರು. ಕರ್ನಾಟಕದ ಈ ಆರು ಜಿಲ್ಲೆಗಳು ನಿಜಾಮನ ಆಳ್ವಿಕೆಗೆ ಒಳಪಟ್ಟಿದ್ದರಿಂದ ಈ ಭಾಗದಲ್ಲಿ ಶಿಕ್ಷಣಕ್ಕೆ ಹಿನ್ನಡೆಯಾಯಿತು. ಅವನು ಶಿಕ್ಷಣಕ್ಕೆ ಒತ್ತು ಕೊಡದೆ ಬರೀ ಮತಾಂತರದ ಕೆಲಸ ಮಾಡಿದನು. ಸಾಮಾಜಿಕವಾಗಿ ಈ ಭಾಗವನ್ನು ನಿರ್ಲಕ್ಷಿಸಿದ್ದರಿಂದ ಈ ಭಾಗವು ಯಾವುದೇ ಅಭಿವೃದ್ಧಿಯ ಕಾರ್ಯಗಳನ್ನು ಕಾಣಲಿಲ್ಲ. ನಿರುದ್ಯೋಗವು ಯಥೇಚ್ಛವಾಗಿತ್ತು, ಬಡವರ ಸ್ಥಿತಿ ಚಿಂತಾಜನಕವಾಗಿತ್ತು. ಆದ್ದರಿಂದ ನಮ್ಮ ಈ ಭಾಗಕ್ಕೆ ಕೇಂದ್ರ ಸರ್ಕಾರವು ತ್ರೀ ಸೆವೆಂಟಿ ಒನ್ ಜೆ ಅನ್ನುವ ಸಂವಿಧಾನದ ಅನುಚ್ಛೇದದ ಅಡಿಯಲ್ಲಿ ವಿಶೇಷ ಸ್ಥಾನಮಾನ ನೀಡಿ ಉದ್ಯೋಗದಲ್ಲಿ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿ ಕಲ್ಪಿಸಿಕೊಟ್ಟಿತು. ಇದು ನಮ್ಮ ಭಾಗದ ದುರಂತದ ಕಥೆ. ಇತಿಹಾಸ ತಿಳಿಯದ ಹೊರತು ಇತಿಹಾಸ ರಚಿಸಲಾರ ಅನ್ನುವ ಗಾದೆ ಮಾತಿನಂತೆ ನಾವು ನಮ್ಮ ಇತಿಹಾಸವನ್ನು ಓದಬೇಕು, ತಿಳಿದುಕೊಳ್ಳಬೇಕು. ನಮ್ಮ ಪೂರ್ವಜರ ಕಷ್ಟಗಳನ್ನು, ಅವರ ಸಾಧನೆಗಳನ್ನು, ಅವರ ಗುರಿಗಳನ್ನು, ಅವರ ಆಶಯಗಳನ್ನು ಅರ್ಥ ಮಾಡಿಕೊಳ್ಬೇಕು ಅನ್ನುವುದು ಈ ವಿಡಿಯೋದ ಉದ್ದೇಶವಾಗಿದೆ. ಧನ್ಯವಾದಗಳು.